ನಮಸ್ಕಾರ, Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ಅರ್ಧ ಸೈಟ್ ಅಂದರೆ 30 ಅಡಿ ಉದ್ದ, 20 ಅಡಿ ಅಗಲ ಇರುವಂತಹ ಒಂದು ನಿವೇಶನದಲ್ಲಿ ಮನೆಯನ್ನು ಯಾವ ರೀತಿ ನಿರ್ಮಿಸಿಕೊಳ್ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ನೋಡಿ, ಪಶ್ಚಿಮಕ್ಕೆ ರಸ್ತೆ ಇರುವಂತಹ ಈ ಒಂದು ನಿವೇಶನದಲ್ಲಿ ಸಿಂಗಲ್ ಬೆಡ್ರೂಮ್ ಬೇಕು ಅಂತೇಳಿ ಒಬ್ಬ ಕಸ್ಟಮರು ಕೇಳಿದರು. ಅವರಿಗೆ ವಾಸ್ತು ಪ್ರಕಾರ ಯಾವುದೇ ಆ ಒಂದು ಸಮಸ್ಯೆ ಇಲ್ಲದಂತೆ ಪ್ರಕೃತಿ ಶಕ್ತಿಗಳ ಸಮತೋಲನ ಬರುವಂತೆ ಒಂದು ನಕ್ಷೆಯನ್ನು ರೆಡಿ ಮಾಡಿ ಕೊಟ್ಟಿದ್ದೇನೆ. ಈ ಸೈಟನ್ನು ನಿಮಗೆ ಇಲ್ಲಿ ಕಾಣುವ ಪ್ರಕಾರ ಪಶ್ಚಿಮದಲ್ಲಿ ಇವರಿಗೆ ಎಂಟ್ರೆನ್ಸ್ ಅನ್ನೋದು ಬರ್ತಾ ಇದೆ. ಸೊ ಪಶ್ಚಿಮದಲ್ಲಿ ನಿಮಗೆ ರಸ್ತೆ ಬಂದಿರೋದ್ರಿಂದ ಇವರ ಒಂದು ನಿವೇಶನಕ್ಕೆ ಸೊ ಪಶ್ಚಿಮ ವಾಯುವ್ಯದಿಂದ ಪ್ರವೇಶ ಇರುವಂಥದ್ದು. ಸೊ ವಾಯುವ್ಯದಲ್ಲಿ ಮನೆಗೆ ಪ್ರವೇಶಕ್ಕಾಗಿ ಇಲ್ಲೊಂದು ಗೇಟನ್ನು ಇಡೋದಕ್ಕೆ ಜಾಗವನ್ನು ನೀವು ನೋಡ್ತಾ ಇದ್ದೀರಾ. ವಾಯುವ್ಯದಿಂದ ಪ್ರವೇಶವಾಗಿ ಪಶ್ಚಿಮ ವಾಯುವ್ಯದಲ್ಲಿ ಮುಖ್ಯ ದ್ವಾರವನ್ನು ಕೊಡಲಾಗಿದೆ. ಇಲ್ಲಿ ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯಕ್ಕೆ ಪ್ರವೇಶ ದ್ವಾರವನ್ನು ಇಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಉತ್ತರ ದಕ್ಷಿಣ ಇರೋದೇ ಕೇವಲ 20 ಅಡಿಗಳು. ಅದರಲ್ಲಿ ಪ್ಯಾಸೇಜ್ ಅಂತ ನಾವು ಒಂದು 5 ಅಡಿ ಉತ್ತರಕ್ಕೆ ಬಿಟ್ಟರೆ ಮನೆ ತುಂಬ ಚಿಕ್ಕದಾಗ್ಬಿಡುತ್ತೆ. ಸೊ ಅದಕ್ಕೆ ನಾವೇನು ಮಾಡಿದ್ದೀವಿ ಅಂತಂದರೆ ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯಕ್ಕೆ ಬರುವಂತೆ ಅಲ್ಲಿ ಒಂದು ಕಿಟಕಿಗಳನ್ನು ಬರುವ ಥರ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಇಲ್ಲಿ ಸ್ಟೇರ್ ಕೇಸ್ ಬಂದು ನೈಋತ್ಯಕ್ಕೆ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೈಋತ್ಯದಲ್ಲಿ ನೋಡಿ, ಇದು ಉತ್ತರ, ಇದು ಪೂರ್ವ, ಇದು ದಕ್ಷಿಣ, ಇದು ಪಶ್ಚಿಮ. ಸೊ ಪಶ್ಚಿಮ ಅಂದರೆ ಇಲ್ಲಿ ನೈಋತ್ಯದಲ್ಲಿ ಸ್ಟೇರ್ ಕೇಸ್ ಬಂದಿದೆ. ಬೇರೆ ಎಲ್ಲೂ ಆಪ್ಷನ್ ಇಲ್ಲ, ಇಲ್ಲಿ ಬರ್ಬೋದು. ನೋಡಿ, ಜನರಲ್ ಆಗಿ ಯಾವ ಥರ ಹೇಳ್ತೀವಿ ಅಂತಂದರೆ ಸ್ಟೇರ್ ಕೇಸ್ ಬಂದು ಆ ನೈಋತ್ಯ ಮತ್ತು ಇಲ್ಲಿ ಉತ್ತರ ವಾಯುವ್ಯ ಮತ್ತು ಇದು ಯಾವುದು ಪೂರ್ವ ಆಗ್ನೇಯ, ಈ ಒಂದು ವಲಯಗಳಲ್ಲಿ ಸ್ಟೇರ್ ಕೇಸ್ ಬರೋದು ಖಂಡಿತ ಒಳ್ಳೆಯದೇ. ಸೊ ಅದ್ರ ಪ್ರಕಾರ ನೈಋತ್ಯದಲ್ಲಿ ಸ್ಟೇರ್ ಕೇಸ್ ಬಂದಿದೆ, ಅದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಮತ್ತು ಮನೆಯ ಒಂದು ವಾಯುವ್ಯದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಶೌಚಾಲಯ ಇದೆ. ಇದು ಬಂದು ನಿಮಗೆ 3 ಅಡಿಗೆ 5.5 ಅಡಿ ತೋರಿಸ್ತಾ ಇದೆ. ಸೊ ಇದು ನಿಮಗೆ ಬಟ್ಟೆ ವಾಶ್ ಮಾಡ್ಕೊಳ್ಳೋಕ್ಕೆ, ಸ್ನಾನ ಮಾಡ್ಕೊಳ್ಳೋಕ್ಕೆ ಮತ್ತು ವಾಷಿಂಗ್ ಪಾಯಿಂಟ್ ಇಡೋದಕ್ಕೂ ಕೂಡ ಸಹಾಯವಾಗಿದೆ. ಮತ್ತು ಉತ್ತರದಿಂದ ಮತ್ತು ಈಶಾನ್ಯದವರೆಗೂ, ಈ ಉತ್ತರದಿಂದ ಇಲ್ಲಿ ಈಶಾನ್ಯದವರೆಗೂ 3 ಕಿಟಕಿಗಳನ್ನು ಕೊಡಲಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಸೊ ಇಲ್ಲಿ ಇದು ಇಡೀ ಮನೆಗೆ ಒಂದು ವೆಂಟಿಲೇಷನ್ ಅಂತ ಏನು ಹೇಳ್ತೀವಿ, ಒಳ್ಳೆ ಒಂದು ಗಾಳಿಯ ವೆಂಟಿಲೇಷನ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಸಂಪು ಬಂದು ಈ ಒಂದು ಚಿಕ್ಕ ನಿವೇಶನದಲ್ಲಿ ಹೊರಗಡೆ ಕೊಡೋದಕ್ಕೆ ಆಪ್ಷನ್ ಇಲ್ಲದೇ ಇರೋದ್ರಿಂದ ಇಲ್ಲಿ ಈಶಾನ್ಯ ದಿಕ್ಕಿಗೆ ಬರುವಂತೆ ಸಂಪನ್ನು ಸೊ 8 ಅಡಿ ಮತ್ತು 6 ಅಡಿ ಬರುವಂತೆ ನೀಡಲಾಗಿದೆ. ಇನ್ನು ಆಗ್ನೇಯದಲ್ಲಿ ಅಡುಗೆ ಮನೆ ಮತ್ತು ಇಲ್ಲಿ ಡೈನಿಂಗ್ ಹಾಲ್ ಕೂಡ ಬೇಕು ಅಂತ ಹೇಳಿದ್ರಿಂದ ಈ ಡೈನಿಂಗ್ ಹಾಲ್ಗೂ ಒಂದು ಆಪ್ಷನ್ ಕೊಟ್ಟಿದ್ದೀವಿ. ಸೊ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ, ಅದಾದಮೇಲೆ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂದಿದೆ. ಸೊ ಮಂಚ ಯಾವ ಪೊಸಿಷನಲ್ಲಿರಬೇಕು ಮತ್ತು ಒಂದು ಕಪಾಟು ಯಾವ ಒಂದು ನೋಡಿ ಉತ್ತರ ದಿಕ್ಕಿಗೆ ತೆರೆಯುವಂತೆ ಈ ಒಂದು ಕರೆಕ್ಟಾಗಿ ನೈಋತ್ಯದಲ್ಲೇ ಪ್ಲೇಸ್ಮೆಂಟ್ ಮಾಡಿದ್ದೀವಿ. ಮತ್ತು ಇಲ್ಲಿ ಎಲ್ಲ ಕಿಟಕಿ ಆಗಿರ್ಬೋದು, ಬಾಗಿಲಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಮೆಜರ್ಮೆಂಟ್ ಅನ್ನೋದನ್ನು ಮೆನ್ಷನ್ ಮಾಡಿದ್ದೀವಿ. ಅರ್ಧ ಸೈಟಲ್ಲಿ ವಾಸ್ತು ಪ್ರಕಾರ ಮನೆಯನ್ನು ಕಟ್ಟೋದೇ ಕಷ್ಟ ಅಂತ ಹೇಳ್ತಾರೆ. ಆದರೆ ಪ್ರಕೃತಿ ಶಕ್ತಿಗಳು ಅಂತ ಏನು ಹೇಳ್ತೀವಿ, ಪಂಚಭೂತಗಳು ಯಾವುದೇ ರೀತಿಯ ವ್ಯತ್ಯಾಸ ಆಗದೇ ಇರೋ ರೀತಿಯಲ್ಲಿ ನಾವು ಈ ಒಂದು ನಕ್ಷೆಯನ್ನು ತಯಾರಿಸಿದ್ದೇವೆ. ಈ ಒಂದು ನಿವೇಶನದಲ್ಲಿ ಒಟ್ಟಾರೆಯಾಗಿ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಗಜಾಯದ ಒಂದು ಆಯವನ್ನು ಕೊಟ್ಟಿದ್ದೇವೆ. ಸೊ ಒಟ್ಟು ಒಂದು ಮೆಜರ್ಮೆಂಟಲ್ಲಿ ಸೊ ಆಯನೂ ಕರೆಕ್ಟಾಗಿರಬೇಕು, ಪ್ಲಸ್ ನಮಗೆ ನೇಚರ್ ಒಂದು ಎನರ್ಜೀಸು ಯಾವ ಇಂಬ್ಯಾಲೆನ್ಸ್ ಆಗದಿರೋ ರೀತಿಯಲ್ಲಿ ಕರೆಕ್ಟಾಗಿ ಪ್ಲಾನಿಂಗನ್ನು ಮಾಡಿಕೊಟ್ಟಿದ್ದೀವಿ. ಮತ್ತು ಈ ಸೈಟಿನ ಒಂದು ಡಿಗ್ರಿ ಅಂತ ನೋಡ್ತೀವಿ. ಸೊ ಡಿಗ್ರಿ ಕೂಡ ಆಲ್ಮೋಸ್ಟು ಕರೆಕ್ಟಾಗಿದೆ, ಒಂದು 5 ಡಿಗ್ರಿ ನಿಮಗೆ ವೇರಿಯೇಷನ್ ಇದೆ ಅಷ್ಟೇ. ಸೊ ಮೇಜರಾಗಿ ಒಂದು ಟಿಲ್ಟ್ ಅನ್ನುವಂಥದ್ದು ಈ ಒಂದು ಕನ್ಸ್ಟ್ರಕ್ಷನ್ ಮಾಡುವಂಥ ಜಾಗದಲ್ಲಿ ಟಿಲ್ಟ್ ಇರಲಿಲ್ಲ. ಸೊ ಅದರ ಪ್ರಕಾರ ಇವ್ರಿಗೆ ಈ ಒಂದು ಡ್ರಾಯಿಂಗ್ ಮಾಡಿಕೊಟ್ಟಿದ್ದೇವೆ. ನೋಡಿ, ವಾಸ್ತುವಿನಲ್ಲಿ ಪ್ರಮುಖವಾಗಿ ಶಕ್ತಿಯ ಒಂದು ಸಮತೋಲನವನ್ನು ನಾವು ಪರಿಗಣಿಸಬೇಕು. ಜ್ಯೋತಿಷ್ಯ ಅನ್ನುವಂಥದ್ದು ನಿಮಗೆ ಯೋಗವನ್ನು ಸೂಚಿಸಿದರೆ, ವಾಸ್ತು ಅನ್ನುವಂಥದ್ದು ಶಕ್ತಿ ಅಥವಾ ಒಂದು ಎನರ್ಜಿಯನ್ನು ಸೂಚನೆ ಮಾಡುತ್ತೆ. ಈ ಯೋಗ ಮತ್ತು ಶಕ್ತಿಯಿಂದ ಕಾರ್ಯಸಿದ್ಧಿ ಅನ್ನುವಂಥದ್ದು ಉಂಟಾಗುತ್ತದೆ. ಈ ರೀತಿಯ ಶಕ್ತಿ ಸಮತೋಲನದ ಆಯನಕ್ಷೆ ಬೇಕು ಅಂತಂದರೆ ಖಂಡಿತ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.